ಹಲೋ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾವು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಸೊ ನಮ್ಮ ಅಜ್ಜಿ ಮನೆ home tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಡಿಫ್ರೆಂಟಾಗಿರುತ್ತೆ, ಸೊ ತೋರ್ಸೋಣ ಅಂತೇಳಿ home tour ಮಾಡೋಣ ಅಂತಿದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, home tour ಮಾಡ್ತೀನಿ ಈಗ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆಯೇ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ವೀಡಿಯೋಗಳೇನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಈಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದೇ ಎಂಟ್ರೆನ್ಸು. ಸೊ ಎಂಟ್ರೆನ್ಸಲ್ಲಿ ಈ ರೀತಿ ಕೂತ್ಕೊಳ್ಳೋಕ್ಕೆ ಕಟ್ಟೆಗಳು ಮಾಡಿದ್ದಾರೆ ನೋಡಿ.
ಇಲ್ಲೊಂದು ನಾಯಿ ಐತೆ.
ರಸ್ ರಾಜ ಸಿಂಹ ಕೂತಂಗೆ ಕೂತ್ಬಿಟ್ಟಿದೆ ನಾಯಿ. ಸೊ ಈ ರೀತಿ ಕಟ್ಟೆ ಇದೆ, ಎರಡು ಕಟ್ಟೆ. ಸೊ ಅಲ್ಲಿಂದ ಮೊದಲು ಆ್ಯಕ್ಚುಲಿ ಏನು ಗೊತ್ತಾ, ಈ ರೂಮು ಇರಲಿಲ್ಲ. ಈ ರೂಮು ಹೊರ್ಗಡೆ ರೂಮ್ ತ ಟೈಪ್ ಇತ್ತು, ಅಂದರೆ ಕಟ್ಟೆ ಟೈಪೇ ಇತ್ತು. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ಇಲ್ಲೇ ಬಂದು ಮಲ್ಕೊತಿದ್ದಿದ್ದು. ಈಗ ಗೋಡೆ ಹಾಕೊಂಡು ಹಾಕಿ ಕಿಟಕಿ ಮಾಡಿದ್ದಾರೆ. ಮೊದಲು ಈ ರೀತಿ ಇರಲಿಲ್ಲ. ಸೊ ಈಗ ಇದು ವರಾಂಡ. ಈ ವರಾಂಡದಲ್ಲೇ ಒಂದು ಸಿಂಗಲಾಗಿ ಒಂದು ಕಾಟ್ ಹಾಕ್ಕೊಂಡಿದ್ದಾರೆ. ಇನ್ನು ಅದೇ ರೂಮ್ನಲ್ಲೇ ಲೆಫ್ಟ್ ಸೈಡಲ್ಲಿ ಅಂದರೆ ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ರು. ಈಗ ಎಲ್ಲ ಕ್ಲೀನ್ ಮಾಡಿದ್ದಾರೆ ಅಂದ್ಕೊತೀನಿ. ಅಂದರೆ ಸ್ಟೋರ್ ರೂಮ್ ಅಂದರೆ ಈಗ ಹೊಲಕ್ಕೆ ಔಷಧಿ ಹೊಡೆಯೋದು, ಔಷಧಿ ಆ ಥರ ಚೀಲಗಳು ಈ ಥರದ್ದು ಎಲ್ಲನೂ ಕೂಡ ಇದೇ ರೂಮ್ನಲ್ಲೇ ಇಟ್ಕೊಂಡಿದ್ದಾರೆ.
ಆಮೇಲೆ ಇಲ್ಲೊಂದು ಟ್ಯಾಂಕಿ
ಸ್ಟೋರ್ ರೂಮೇ, ಬಟ್ ಈಗ ಐಟಮ್ಸ್ ಖಾಲಿ ಆಗಿದ್ದಾವೆ ಅಷ್ಟೇ. ಇನ್ನು ಅಲ್ಲಿಂದ ಹಾಗೆ ರೈಟ್ ಸೈಡ್ ಹೋದರೆ ಇನ್ನು ಲೆಫ್ಟಲ್ಲಿ ಮೇಲ್ಗಡೆ ಅಟ್ಟ ಇದೆ. ಸೊ ಇದನ್ನು ಲಾಸ್ಟಲ್ಲಿ ತೋರಿಸ್ತೀನಿ ನಾನು. ಇನ್ನು ಹಾಗೆ ಇದು ಹಾಲು ಪೂರ್ತಿ. ಸೊ ಈ ಹಾಲಲ್ಲೇ ರೈಟ್ ಸೈಡಿಗೆ ಬಂದರೆ ಒಂದು ಬೆಡ್ರೂಮ್ ಇದೆ. ಕರೆಂಟ್ ಇಲ್ಲ ಆ್ಯಕ್ಚುಲಿ, ಸೊ ಹಂಗಾಗಿ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಕರೆಂಟ್ ಇಲ್ಲ.
ಮಾಡ್ಕೋತೀವಿ.
ಇದೊಂದು ಬೆಡ್ರೂಮು. ಸೊ ಹಾಗೆ ಒಂದು ಬೀರು ಕೂಡ ಇಟ್ಕೊಂಡಿದ್ದಾರೆ. ಇನ್ನು ಮಾಮೂಲಿ ಲೆಫ್ಟಲ್ಲಿ ನನ್ನ ಅಜ್ಜಿ ಮಲ್ಕೊಳ್ಳೋ ಕಾಟು, ಹಾಗೆ ಒಂದು ಸೋಫಾ ಸೆಟ್ಟು ಜೋಡಿಸ್ಕೊಂಡಿದ್ದಾರೆ. ಒಂದು ಟೇಬಲು, ಮಾಮೂಲಿ ಟಿ ವಿ, ಒಂದು ಹಾಲ್ ರೂಮಲ್ಲೇ ಒಂದು ಶೋಕೇಶ್ ಕೂಡ ಇದೆ. ಇನ್ನು ಹಾಗೆ ರೈಟ್ ಸೈಡಲ್ಲೇ ದೇವ್ರ ಮನೆ ಕೂಡ ಇದೆ ಸಿಂಪಲ್ಲಾಗಿ. ಇದೆಲ್ಲ ಇತ್ತೀಚೆಗೆ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಸಿಂಪಲ್ ದೇವ್ರ ಮನೆ. ಮೊದಲು ಈ ರೀತಿ ಇರಲಿಲ್ಲ, ಇತ್ತೀಚೆಗೆ ಈ ರೀತಿ ಆಲ್ಟ್ರೇಷನ್ ಮಾಡಿಸ್ಕೊಂಡಿರೋದವರು. ಸೊ ಈ ರೀತಿ ಇದೆ ದೇವ್ರ ಮನೆ, ಸಿಂಪಲ್ ದೇವ್ರ ಮನೆ
ಅಜ್ಜಿ ಮನೇಲಿ ಹಿಂಗೆ ಇರೋದು ನೋಡು.
ಅಲ್ಲ, ಅಷ್ಟೇ ಇದೆ ಅನ್ಕೋತೀನಿ.
ಹ್ಞೂ.
ಅಷ್ಟೇ ಆಯ್ತಲ್ಲಮ್ಮ?
ಒಂಚೂರು ತುಂಡಾಯ್ತು ನಮ್ಮದು.
ಹಾಂ,
ಅಲ್ಲ, ಅಜ್ಜಿ ಮನೆದು ಅಗ್ಲ.
ಇನ್ನು ಹಾಗೆ ಅಲ್ಲಿಂದ ಮುಂದೆ ಬಂದರೆ ಇನ್ನೊಂದು ಸಿಂಗಲ್ ಕಾಟ್ ಇರೋಂಥ ಇನ್ನೊಂದು ರೂಮು. ಸೊ ಇಲ್ಲೂ ಕೂಡ ಒಂದು ಸಿಂಗಲ್ಲು ಬೀರು ಇಟ್ಕೊಂಡಿದ್ದಾರೆ, ಒಂದು ಸ್ಟಿಚಿಂಗ್ ಮಿಷಿನು.
ಡೆಕೋರೇಷನ್.
ಇನ್ನು ಡೆಕೋರೇಷನ್ ಎಲ್ಲ ನಮ್ಮ ಮಾವನ ಮಗಳೇ ಮಾಡಿರೋದು ಅಂದ್ಕೊತೀನಿ. ಅವ್ರು ಯಾರೂ ಇಲ್ಲ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ, ಸೊ ಹಂಗಾಗಿ ನಾನೇ ಗೊತ್ತಿರೋ ಅಷ್ಟನ್ನು ಹೇಳ್ತಾ ಇದ್ದೀನಿ. ಇನ್ನು ಅಲ್ಲಿಂದ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ ಕಿಚನ್ನು, ಇದು ಕೂಡ ಆಲ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಬಟ್ ಮೊದಲೆಲ್ಲ ಇದು ಒಲೆ ಇತ್ತು. ಸೊ ಇತ್ತೀಚೆಗೆ ಎಲ್ಲ ಅಪ್ಡೇಟ್ ಆದಮೇಲೆ ಗ್ಯಾಸು, ಸಿಂಕು ಎಲ್ಲ ಕೂಡ ಇತ್ತೀಚೆಗೆ ರೆಡಿ ಮಾಡಿಸ್ಕೊಂಡಿದ್ದಾರೆ. ಈ ರೀತಿ ಸಿಂಪಲ್ಲಾಗಿ ಎಲ್ಲ ಅಡುಗೆ ಮನೆಯಲ್ಲಿ ಜೋಡಿಸ್ಕೊಂಡಿದ್ದಾರೆ.
ಮಿಕ್ಸಿ ಸ್ಟ್ರೈಟ್ ಹಾಕ್ಸಿ.
ಹ್ಞೂ
ಅಮ್ಮ, ಮಿಕ್ಸಿ ನೋಡಿ ಎಷ್ಟು ಕುಳ್ಳಗಿದೆ.
ಹ್ಞೂ ಹಾಗೆ ಲೆಫ್ಟ್ ಸೈಡಲ್ಲಿ ಒಂದು ಟ ತಟ್ಟೆ ಸ್ಟ್ಯಾಂಡ್ ಜೋಡಿಸ್ಕೊಂಡಿದ್ದಾರೆ.
ಮಿಕ್ಸಿ ನೋಡಿ.
ಇನ್ನು ಹಾಗೆ ನಾರ್ಮಲ್ ಬಂದರೆ ಇದು ಡೈನಿಂಗ್ ಹಾಲ್ ಅಂತಲೇ ಲೆಕ್ಕ. ಬಟ್ ಅವರು ಇಲ್ಲಿ ಅವರ ಹೊಲಕ್ಕೆ ಬೇಕಾಗಿರೋಂಥ ಐಟಮ್ಗಳು, ಆ ಥರದ್ದು ಏನೇನೋ ಅವ್ರಿಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದಾರೆ.
ಸಣ್ಣ ಸಿಲಿಂಡರ್ ಇಕ್ಕಿದ್ದಾರೆ,
ಹಾಗೆ ಅದೇ ರೂಮ್ನಲ್ಲೇ ಒಂದು ಫ್ರಿಡ್ಜ್ ಕೂಡ ಇಟ್ಕೊಂಡಿದ್ದಾರೆ. ಇನ್ನು ಅಲ್ಲಿಂದ ಮುಂದೆ ಬಂದರೆ ವಾಶ್ರೂಮು, ಇದು ಕೂಡ ಎಲ್ಲ ಆಲ್ಟ್ರೇಷನ್ ಇತ್ತೀಚೆಗೆ ಎಲ್ಲ ಅವ್ರ ಮನೆ ಪೂರ್ತಿ ಆಲ್ಟ್ರೇಷನ್ ಇತ್ತೀಚೆಗೆ ಮಾಡಿಸಿರೋದು.
ಚಿಕ್ಕದಾಗಿದೆ.
ಒಂದು ತ್ರೀ ಫೋರ್ ಇಯರ್ಸ್ ಆಗಿರ್ಬೋದು ಅಂದ್ಕೊತೀನಿ. ಇದೊಂದು ವಾಶ್ರೂಮು. ಇನ್ನು ಹಾಗೆ ಇದು ಪೂರ್ತಿ ಇದು ಕೊಟ್ಟಿಗೆ ಮನೆ. ಸೊ ನಾವು ಹಬ್ಬಗಳಲ್ಲಿ ಬಂದಾಗ ಅಡುಗೆನ ಇಲ್ಲೇ ಮಾಡೋದು, ದೊಡ್ಡ ಅಡುಗೆಗಳು ಮಾಡ್ತಾರಲ್ಲ, ಸೊ ಹಂಗಾಗಿ ಅಡುಗೆಗಳೆಲ್ಲ ಇಲ್ಲೇ ಮಾಡೋದು.
ಆಮೇಲೆ ಇಲ್ಲಿ ಕೋಳಿ, ಅಲ್ಲಿ ಹಸು ಸಾಕ್ತಾರೆ.
ಇನ್ನು ಇಲ್ಲಿ ಮಾಮೂಲಿ ಮೊದಲು ಜಾಸ್ತಿ ಹಸು ಎಲ್ಲ ಇತ್ತು, ಇತ್ತೀಚೆಗೆ ಇಲ್ಲ. ಸೊ ಕೋಳಿ ಬೇರೆ ಕೂಗ್ತಾ ಇದೆ. ಇನ್ನು ಅದೊಂದು ಲಾಸ್ಟ್ ಟಾಯ್ಲೆಟ್, ಇನ್ನು ಅದು ಎಂಡು, ಇನ್ನೊಂದು ಬಾಗಿಲಿದೆ
ಇನ್ನೂ ಐತೆ. ಹ್ಮ್
ಲಾಸ್ಟ್ ಇದು ಇನ್ನು ಹಿತ್ಲು ಬಾಗಿಲು.
ಇನ್ನೂ ಐತೆ ಕಣಮ್ಮ ಅದು.
ಕೋಳಿಗಳೆಲ್ಲ ಕೂಕೋತಾ ಇದ್ದಾವೆ. ಸೊ ಇದೆ ಇಷ್ಟ ಇಷ್ಟು ಗೈಸ್ ನಮ್ಮ ಅಜ್ಜಿ ಮನೆ.
ನೋಡಿ, ಇಲ್ಲಿಂದ ಅಲ್ಲಿ ಹೋಗಿದೆ.
ಫ್ರೆಂಡ್ಸ್, ಫೈನಲಿ ತೋರಿಸ್ತೀನಿ ಅನ್ನಲ್ಲ. ಸೊ ಇದು ಅಟ್ಟ, ಇದಕ್ಕೆ ಮರದಲ್ಲಿ ಮೆಟ್ಲು ಮಾಡಿಸ್ಕೊಂಡಿದ್ದಾರೆ. ಈ ರೀತಿ ಈ ರೀತಿ ಇದೆ.
ಮೆಟ್ಲಲ್ಲೂ.
ಆಲ್ಮೋಸ್ಟು ಕೆಲವೊಂದು ಟೈಮ್ ಹಬ್ಬಗಳಲ್ಲಿ ನಾವೆಲ್ಲ ಜಾಸ್ತಿ ಜನ ಬಂದಾಗ ನಾವಿಲ್ಲೇ ಮಲ್ಕೊಳ್ಳೋದು ಕೆಲವೊಂದು ಟೈಮು. ಬಟ್ ಇತ್ತೀಚೆಗೆ ನಾವು ಇಲ್ಲಿಗೆ ಬರೋದು ಕಡಿಮೆ ಆಗಿದೆ. ನಾವು ಮದುವೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಈ ಕಡೆಗೆ ಬರೋದು ಕಡಿಮೆ ಆಗಿದೆ. ಸೊ ಹಂಗಾಗಿ ಎಲ್ಲ ಒಟ್ಟಿಗೆ ಸೇರಿ ಬಂದಾಗ ಕೆಳಗಡೆ ಪ್ಲೇಸ್ ಆಗಲಿಲ್ಲ ಅಂದರೆ ನಾವೆಲ್ಲ ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲೂ ಕೂಡ ಮಲ್ಕೊತಾರೆ. ಸೊ ಇದು ಒಂದು ಸ್ಮಾಲ್ ಅಟ್ಟ, ನೀಟಾಗಿ ತೋರಿಸ್ತೀನಿ ಇದು ಅಲ್ಲಿಂದನೇ.
ಫ್ರೆಂಡ್ಸ್, ಜಂಬಲ್ಸ್ ನೋಡಿ ಫ್ರೆಂಡ್ಸ್. ಅಮ್ಮ, ಜಂಬಲ್ಸ್.
ನೋಡಿ, ಪೂರ್ತಿ ಕ್ಲೀನಾಗಿ ಈ ರೀತಿ ಇದೆ ಅಟ್ಟ, ಈ ರೀತಿ ತೋರಿಸ್ತೀನಿ. ಇನ್ನು ನಮ್ಮ ಅಕ್ಕ ಅಡುಗೆ ಮನೆಯಲ್ಲಿ ಯಾವುದು ಪಾತ್ರೆಗಳೇನು ಜಾಸ್ತಿ ಇಟ್ಕೊಂಡಿಲ್ಲ, ಎಲ್ಲನೂ ದೊಡ್ಡ ದೊಡ್ಡ ಪಾತ್ರೆ ಎಲ್ಲನೂ ಇಲ್ಲೇ ಜೋಡಿಸ್ಕೊಂಡಿರೋದು. ಹಬ್ಬ ಹರಿದಿನ ಅಂತ ಅಂದಾಗ ಬೇಕಾದಾಗ ಇಲ್ಲಿಂದನೇ ತೊಗೊಂಡೋಗ್ತಾರೆ. ಇನ್ನು ಅಡುಗೆ ಮನೆಯಲ್ಲಿ ಆ ಟೈಮಿಗೆ ದಿನ ಇನ್ಯಾವ ಮಹಾ ಮಾಮೂಲಿ ಸಣ್ಣ ಪಾ ಪುಟ್ಟ ಪಾತ್ರೆಗಳೆಲ್ಲ ಮಾಡ್ಕೊಳ್ಳೋದು. ಸೊ ಹಂಗಾಗಿ ದೊಡ್ಡ ಅಡುಗೆಗಳು ಮಾಡಿದಾಗ ಇಲ್ಲಿಂದನೇ ಪಾತ್ರೆಗಳನ್ನ ತೊಗೊಂಡೋಗ್ತಾರೆ. ಸೊ ಹಂಗಾಗಿ ಅವರು ಮೇಲೆ ಜೋಡಿಸ್ಕೊಂಡಿದ್ದಾರೆ. ಈಗ ನಾನು ನಮ್ಮ ಮನೇಲಿ ಹೇಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಮೇಲೆ ಕಟ್ಟಿಟ್ಕೊಂಡಿದ್ದೀನೋ ಹಂಗೆ ಇವರು ಕೂಡ ಎಲ್ಲ ಇಲ್ಲಿ ಮೇಲೆ ಜೋಡಿಸ್ಕೊಂಡಿದ್ದಾರೆ ಅಟ್ಟದ ಮೇಲೆ.
ಅಮ್ಮ, ಇಲ್ಲಿ ಅದೇನದು?
ನಮಗೆ ಆವಾಗ ನಾವು ಚಿಕ್ಕ ವಯಸ್ಸಲ್ಲಿ ಬಂದಾಗ ನಮಗೆ ಫುಲ್ ಆಫ್ ಮೆಮೊರೀಸ್ ಇವೆ ಈ ಮನೆ. ಅಜ್ಜಿ ಮನೆ ಅಂತೇಳಿ ರಜಾ ಮುಗಿಯೋವರೆಗೂ ನಾವು ಇಲ್ಲೇ ಬಂದಿರ್ತಿದ್ದು. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಅಜ್ಜಿ ಮನೆ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.